ಅಂದ್ರೆ ಇವಾಗ ಎಲ್ಲ ಮಾತಾಡಿದ್ರಲ್ಲ Lakshmi Putra ಎಲ್ಲ, ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ತಾಯಿ ಅನ್ನೋದು ಒಂದು ದೊಡ್ಡ ಅಮೂಲ್ಯವಾದಂತ ಒಂದು ಉಡುಗೊರೆ ದೇವರು ಕೊಟ್ಟಿರೋದಂಥದ್ದು ನಮಗೆ. ಆ ಋಣನ ನಾವು ಯಾವತ್ತಿಗೂ ತೀರ್ಸಕ್ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಿಗೂ ಏನೇ ಆದ್ರೂ ಆ ತಾಯಿ ಮೇಲೆ ಒಂದು ಪ್ರೀತಿ ಇದ್ದೇ ಇರುತ್ತೆ. ಈ ಸಿನಿಮಾ ನಮ್ಮ ಎಲ್ಲ ತಾಯಂದ್ರಿಗೆ ಅರ್ಪಣೆ ಅಂತ ಹೇಳ್ತೀನಿ. ಯಾಕೆ Lakshmi Putra ಸಿನಿಮಾ ಪ್ರತಿ ತಾಯಂದ್ರು ನನ್ನ ಜಗತ್ತಲ್ಲಿರುವಂಥ, ನಮ್ಮ ಕರ್ನಾಟಕದಲ್ಲಿರುವಂಥ, ನಮಗೆ ವಿದ್ಯೆ ಕಲಿಸಿರ್ತಕ್ಕಂಥವ್ರಾಗ್ಬೋದು, ನಮ್ಗೆ ಜನ್ಮ ನೀಡಿರುವಂಥವ್ರಾಗ್ಬೋದು, ನಮಗೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಮ್ಗೆ ಯಾವುದೋ ಒಂದು ರೀತಿಲಿ ಸಪೋರ್ಟ್ ಮಾಡಿರುವಂಥ ತಾಯಂದ್ರು, ಎಲ್ಲ ತಾಯಂದ್ರಿಗೂ ಈ ಸಿನಿಮಾನ ಅರ್ಪಿಸ್ತಾ ಇದ್ದೀವಿ. ಚಿಕ್ಕು ಹೇಳ್ದಂಗೆ ನಮ್ಮ ಜೊತೆ ಒಂದು ದೊಡ್ಡ ಟೀಮ್ ಇದೆ. ನನ್ನ ಎಲ್ಲ ಸಿನಿಮಾಗಳಲ್ಲೂ ಯಾರು ನನ್ನ ಸಪೋರ್ಟಿಂಗ್ ಟೆಕ್ನಿಷಿಯನ್ಗಳು ಯಾರ್ಯಾರು ಇದ್ರು ಅವರೇ ಕೆಲಸ ಮಾಡ್ತಾ ಇದ್ದಾರೆ. Fight master Ravi Varma, Arjun Janya first time ಅವನದು ನಂದು ಸಾಂಗ್ಗಳು, ಅರ್ಜುನ್ ಜನ್ಯಂದು ನಾನು ತುಂಬ ಸಾಂಗ್ಸ್ಗಳನ್ನ ಬರ್ದಿದ್ದೀನಿ. ತುಂಬ ಲಾಸ್ಟಲ್ಲಿ ಉಪಾಧ್ಯಕ್ಷದಲ್ಲಿ ಒಂದು ಸಾಂಗ್ ದೊಡ್ಡ ಹಿಟ್ಟಾಗಿತ್ತು. ಇದರಲ್ಲಿ ಫಸ್ಟ್ ಸಾಂಗ್ ಬರೆದಿದ್ದು ಅರ್ಜುನ್ ಜನ್ಯ, ಇದರಲ್ಲಿ ಹೃದಯ ಹೃದಯ ಅಂತ ಯುಗ ಸಿನಿಮಾದು. ಅಲ್ಲಿಂದ ಫ್ರೆಂಡ್ಸು ನಾನು ಅರ್ಜುನ್ ಇಲ್ಲಿವರೆಗೂ ಕೆಲಸ ಮಾಡೋಕ್ಕಾಗಿರ್ಲಿಲ್ಲ. ಫಸ್ಟ್ ಟೈಮ್ ಹಿಂಗೆ ಹಿಂಗೆ ಪ್ರೊಡಕ್ಷನ್ ಮಾಡ್ತಾ ಇದೀನಿ ಅಂತಂದಾಗ ಫಸ್ಟ್ ಹೆಸ್ರಾಕ್ಬಿಡು ಆಮೇಲೆ ಮಾಡೋಣ ಕೆಲಸನ ಅಂತ ಅಂದ್ಬಿಟ್ಟು ಅರ್ಜುನ್ದು ಹಂಗೆ ಶುರುವಾಯಿತು. ಅದಾದ್ಮೇಲೆ ದೀಪು ನನ್ನ ಎಲ್ಲ ಸಿನಿಮಾಗಳಿಗೂ ಎಡಿಟ್ ಅವನೇ ಎಡಿಟರ್ ಆಗಿ ಅವನೇ ಕೆಲಸ ಮಾಡ್ತಾ ಇದ್ದಿದ್ದು. ಈ ಸಿನಿಮಾಗೂ ಅವರೇ. ಮೋಹನ್ ಬಿಕೆರೆ ಆರ್ಟ್ ಡೈರೆಕ್ಟ್ರು. ಎಲ್ಲರೂ ಬರಬೇಕಾಗಿತ್ತು, ಬಂದಿಲ್ಲ. ಬಟ್ ನೆಕ್ಸ್ಟ್ ಎಲ್ಲರನ್ನೂ ಕರೆದು ಕೂರ್ಸಿ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ ಮಧ್ಯ ಇದರಲ್ಲಿ. ಎಲ್ಲರೂ ನಿಮ್ಮ ವಿಶಸ್ ಇರಲಿ. ಹೌದೌದು, ನಾನೇ ಬರೀತಿದ್ದೀನಿ. 4 ಸಾಂಗ್ ಇದೆ. ಹೌದೌದು, ಅಮ್ಮನ ಮೇಲೆ ಒಂದು ಸಾಂಗ್ ಇದೆ. ಹೌದೌದು, ಖಂಡಿತ. ಅಲ್ಲ, ಅಮ್ಮ ಮಗನ ಸಿನಿಮಾ ಮಾಡಿ ಅಮ್ಮನ ವ್ಯಾಲ್ಯೂ ಬಗ್ಗೆ ಹೇಳ್ತಾ ಇದೀವಿ ಅಂತಂದ್ರೆ ಅಮ್ಮನ ಬಗ್ಗೆ ಸಾಂಗ್ಸ್ ಇಲ್ಲ ಅಂತಂದ್ರೆ ಹೆಂಗಿರುತ್ತೆ? ಇದೆ. ಕರೋನಾಗೂ ಇದಕ್ಕೂ ಸಂಬಂಧ ಇಲ್ಲ. ಕರೋನಾ ಟೈಮಲ್ಲಿ ನಾವು ಖಾಲಿ ಕೂತಿದ್ವಲ್ಲ, ಅವಾಗ ಮಾಡಿದ ಕತೆ. ಕರೋನಾ ಇದರಲ್ಲಿ ಯಾವುದೇ ತರದ್ದು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಬಟ್ ಅವತ್ತು ಒಂದಷ್ಟು ವ್ಯಾಲ್ಯೂಸ್ ಮಿಸ್ ಮಾಡ್ಕೊಂಡ್ವಿ ಗೊತ್ತಾ ನಾವು, ಒಂದಷ್ಟು ಸಂಬಂಧಗಳನ್ನ, ಎಷ್ಟೋ ಜನ ವ್ಯಕ್ತಿಗಳನ್ನ. ಆ ಟೈಮಲ್ಲಿ ಅದೊಂದು ಯಾವುದೋ ಒಂದು ಇನ್ಸಿಡೆಂಟ್ ಸ್ಪಾರ್ಕ್ ಆಗಿದ್ದು. ಅಂದ್ರೆ ಎಷ್ಟೋ ಜನ ನೋಡಕ್ಕಾಗ್ದೇನೆ ತೀರೋದು, ಎಷ್ಟೋ ಜನಕ್ಕೆ ಫೋನ್ ಮಾಡೋಕ್ಕಾಗ್ಲಿಲ್ಲ, ಆಸ್ಪತ್ರೆಗೆ ಹೋದವ್ರು ವಾಪಸ್ ಬರ್ಲೇ ಇಲ್ಲ. ಹಂಗಂತ ಕರೋನಾಗೂ ಇದಕ್ಕೂ ಸಂಬಂಧನೇ ಇಲ್ಲ. ಕರೋನಾ ಇದರಲ್ಲಿ ನಡೆಯುವಂತ ಕಥೆನೂ ಅಲ್ಲ. ಒಂದು ರೂರಲ್ ಮಂಡ್ಯ ಸುತ್ತಮುತ್ತ ಇರುವಂತ ಒಂದು ರೂರಲ್ ಏರಿಯಾದಲ್ಲಿ ನಡೆಯುವಂತ ಒಂದು ಕತೆ. ಮಂಡ್ಯ ಸುತ್ತಮುತ್ತ ಪ್ಲಾನ್ ಮಾಡ್ತಾ ಇದೀವಿ, ಮೈಸೂರು ಶೂಟ್ ಪ್ಲಾನ್ ಮಾಡ್ತಾ ಇದೀವಿ, ಅದಾದ್ಮೇಲೆ ಗೋವಾ, ಅದಾದ್ಮೇಲೆ ವಾರಣಾಸಿ, ಕಾಶಿ, ಇಷ್ಟು ಜಾಗದಲ್ಲಿ. ಅಂದ್ರೆ ನಮ್ಗೆ ಈ ಪಾತ್ರನ ನಾನು ಕತೆ ಬರ್ದಾಗ್ಲೇನೆ ನಮ್ಮಲ್ಲಿ ಫಸ್ಟ್ ನಮ್ಮ ಇಂಡಸ್ಟ್ರಿ ನಮ್ಗೆ ಅಮ್ಮ ತುಂಬಾ ಅಂದ್ರೆ ಎಮೋಷನ್ ಆಗಿ ನೋಡ್ಬೋದು, ಎಂಟರ್ಟೈನ್ಮೆಂಟ್ ಆಗಿ ನೋಡ್ಬೋದು, ಮತ್ತೆ ಕಾಮಿಡಿ ಆಗಿ ನೋಡ್ಬೋದು. ತುಂಬಾ ಅದಕ್ಕೆ ಜೀವ ತುಂಬುವಂತ ಅಮ್ಮ ಅಂತ ಅನ್ನಿಸ್ದಾಗ ನನಗೆ ತಾರಮ್ಮನೆ ಜ್ಞಾಪಕ ಬರೋದು. ಫಸ್ಟ್ ಇದ್ರಲ್ಲೆಲ್ಲ ನೋಡ್ತಾ ಇದ್ರೆ ಉಮಾಶ್ರೀ ಅಮ್ಮ ಇದು ಬರ್ತಾ ಇದ್ರು. ಇದ್ರಲ್ಲಿ ಸ್ವಲ್ಪ ಯಂಗ್ ಏಜ್ ಇರೋದ್ರಿಂದ ತಾರಮ್ಮ. ಇಲ್ಲ, ಅಂದ್ರೆ ಎಲ್ಲಾನು ನಾವೊಂದು ಸಿನಿಮಾ ಅಂತ ಮಾಡಿದಾಗ ಆ ಕತೆಗೆ ಏನು ನ್ಯಾಯವಾಗಿ ಕೇಳುತ್ತಲ್ಲ ಆ ಬಜೆಟ್ ಅಂತೂ ಇದ್ರಲ್ಲಿ ಇದ್ದೇ ಇರುತ್ತೆ. ಯಾಕೆಂದ್ರೆ 4 ಸಾಂಗ್ ಇದೆ ಅಂದಾಗ ಸಾಂಗ್ಸ್ಗಳನ್ನ ಚೆನ್ನಾಗಿ ಮಾಡ್ಲೇಬೇಕು. ಹೌದು, ಯಾಕೆಂದ್ರೆ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಂದಾಗ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲಾನು ಕೊಡುವಂತ ಒಂದು ಬಜೆಟ್, ಒಂದು ಸಫಿಶಿಯಂಟ್ ಬಜೆಟ್ ಇದ್ದೇ ಇದೆ ಸಿನಿಮಾದಲ್ಲಿ.
ಶೂಟಿಂಗ್ ಯಾವಾಗ? ಶೂಟಿಂಗ್ ಯಾವಾಗ?
ಶೂಟಿಂಗ್ ಫೆಬ್ರವರಿ 10th ಇಂದ ಶುರುವಾಗುತ್ತೆ.
ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಅವರು ಹೀರೋ.
ಖಂಡಿತವಾಗ್ಲೂ ಸಿನಿಮಾ ಶೂಟಿಂಗ್ ಮುಗಿಯುತ್ತೆ. ಯಾವುದು ದೊಡ್ಡ, ಅದೇ ಚಿಕ್ಕು ಹೇಳ್ದಂಗೆ ಆ ದೊಡ್ಡ ಸಿನಿಮಾಗಳು ಯಾವುದು ಆ ತರ ಟೈಮಲ್ಲಿ ಬರ್ಲಿಲ್ಲ ಅಂತಂತಂದ್ರೆ ಅದೇ ದಿನ ಬರ್ತೀವಿ ರಿಲೀಸ್ಗೆ, ಇಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ತೀವಿ. ಯಾಕೆ ಅಂತಂದ್ರೆ ಸಿನಿಮಾಗಳು ನಮ್ಮ ನಮ್ಮ ಸಿನಿಮಾಗಳ, ಕನ್ನಡ ಸಿನಿಮಾಗಳು ಅಂತ ಬಂದಾಗ ತುಂಬಾ ಅದು ಯಾವ್ದೋ ಒಂದು ದೊಡ್ಡ ಸಿನಿಮಾ ಬಂತು ಅಂತಂದಾಗ ಅದನ್ನ ಬಿಟ್ಟು ನೆಕ್ಸ್ಟ್ 1 ವೀಕ್ 2 ವೀಕ್ಸ್ ಬಿಟ್ಟು ಬರ್ಬೋದು. ನನ್ಗೆ ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತಾರೆ ಅವರು. ದಾದಾ ಅಂತ ಕರಿತೀವಿ. ಏನೇ ಯಾವುದೇ ಒಂದು ಗುಡ್ ಆರ್ ಬ್ಯಾಡ್ ಯಾವುದಕ್ಕಾದ್ರೂ ಒಂದು ಫೋನ್ ಹೊಡೆದ ತಕ್ಷಣನೇ ಇದು ಮಾಡಿ ಪ್ರತಿಯೊಂದು ಹಂತದಲ್ಲೂ ನಾನು ಅದ್ದೂರಿ ಸಿನಿಮಾ ಮಾಡಿದ್ದಾಗಿಂದನೂ ಇಲ್ಲಿವರೆಗೂ ನನಗೆ ಒಂದು ಬ್ಯಾಕ್ ಸಪೋರ್ಟಲ್ಲಿ ಇದ್ದೇ ಇರ್ತಾರೆ ಯಾವಾಗಲೂ. ಅವ್ರ ಬ್ಲೆಸ್ಸಿಂಗ್ಸ್, ಅವ್ರ ಸಪೋರ್ಟ್, ಅವ್ರ ಪ್ರೆಸೆನ್ಸ್.
ಚಿಕ್ಕಣ್ಣ ಅವ್ರಿಗೆ ನ್ಯಾಚುರಲ್ ಸ್ಟಾರ್ ಅಂತ ಬಿರುದು ಕೊಟ್ಟಿದ್ರು
ಅಂದ್ರೆ ಎಲ್ಲರೂ ನನ್ಗೆ ಏನನ್ನೋರು, ಚಿಕ್ಕಣ್ಣ ಏನನ್ನೋರು ಅಲ್ಲ, ಎಲ್ಲರೂ ತುಂಬಾ ಚಿಕ್ಕಣ್ಣ ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾನೆ, ನ್ಯಾಚುರಲ್ ಆಗಿ ಮಾಡ್ತಾನೆ ಅಂತಂದವರು. ಹಂಗಾಗಿ ಹೌದು, ಯಾಕೆಂತಂದ್ರೆ ತುಂಬಾ ಡ್ರಾಮೆಟಿಕಲ್ ಆಗೆಲ್ಲ ಮಾಡಲ್ಲ ಅವ್ನು. ನಾನು ಅವ್ನ್ದು ನನ್ನ ಸಿನಿಮಾದಲ್ಲಿ ವರ್ಕ್ ಮಾಡಿದಲ್ಲ, ನಾನು ನೋಡಿದೀನಿ. ಹಂಗಾಗಿ ನ್ಯಾಚುರಲ್ ಆಗಿ ಮಾಡ್ತಾ ಇರೋದ್ರಿಂದ ಏನೋ ಒಂದು ಸೆಕೆಂಡ್ ಸಿನಿಮಾಯಿಂದ ಶುರು ಮಾಡೋಣ ಅಂತಂತ ಅನ್ನಿಸ್ತು. ಹಂಗಾಗಿ ನ್ಯಾಚುರಲ್ ಸ್ಟಾರ್ ಅಂತ ಕೊಟ್ಟೆ.
ಹೇಳಕ್ ಹೇಳ್ತಾರೆ ಚಿಕ್ಕಣ್ಣವ್ರೆ.
ಕನ್ನಡದಲ್ಲ ಯಾರಿಗೆ?
ಸುಮಾರು ಜನ ಹೊಸಬ್ರು ಬಂದಾಗೆಲ್ಲ
ಹಾ
ನಾವು.
ನಮ್ಮ ಸಮ್ಮಾರದಲ್ಲೇ ಇದೆ. ಸಿಲ್ವರ್ ಪಿಕ್ಚರ್ ಸಮ್ಮಾರದಲ್ಲೇ ಕೊಟ್ಟಿದ್ರು.
ಹೌದಾ? ಹಂಗಾದ್ರೆ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ, ನಾವೇನ್ ಕೊಟ್ಟಿಲ್ಲ, ಕಂಟಿನ್ಯೂ ಮಾಡ್ತಾ ಇದೀವಿ.